ಸೊ ಎಲ್ಲರಿಗೂ ಅನಿಸುತ್ತೆ ನಮ್ಮ ಮುಖ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ಬೇಕು ಅಂತ. ಸೊ ಕಪ್ಪಗಿರ್ತಾರೋ ಬೆಳ್ಳಗಿರ್ತಾರೋ ಅದು ಸೆಕೆಂಡ್ರಿ ಬರುತ್ತೆ. ಸೊ ನಾನೇನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಯಾರು ನಿಮ್ಮನ್ನ ನೋಡಿದ ತಕ್ಷಣ ಮತ್ತೆ ತಿರುಗಿ ನೋಡುವಂತಹ ಒಂದು ಅಪರೂಪದ ಅಟ್ರಾಕ್ಷನ್ ನಿಮಗೆ ಬರಬೇಕು ಅಂದರೆ, ಸೊ ನಾನು ಇವತ್ತಿನ ವ್ಲಾಗ್ನಲ್ಲಿ ತೋರಿಸ್ತಾ ಇದ್ದೀನಿ ಯಾವ ಒಂದು ರೆಮಿಡಿ ಮಾಡೋದ್ರಿಂದ ನೀವೂ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ಬೋದು. ಸೊ ಅದ್ರ ಬಗ್ಗೆ ನಾನು ಡೀಟೇಲಾಗಿ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಒಂದು ಎಕ್ಸ್ಪೀರಿಯನ್ಸ್ನೇ, ಅಂದರೆ ನಾನು ಏನು ಡೈಲಿ ಮಾಡ್ತೀನೋ ಅದನ್ನೇ ನಿಮಗೆ ಹೇಳ್ತಾ ಇದ್ದೀನಿ, ಯಾವ್ಯಾವ ಮೆಥಡಲ್ಲಿ ಮಾಡಿದ್ರೆ ಸ್ಕಿನ್ ಗ್ಲೋ ಬರುತ್ತೆ ಅಂತ. ಸೊ ಅದ್ರದ್ದು ಟಿಪ್ಸ್ ಆಗಿರುತ್ತೆ. ಸೊ ಇವತ್ತಿನ ವ್ಲಾಗು beauty tips ಅಂದರೆ ತುಂಬ ಚೆನ್ನಾಗಿ ಸೌಂದರ್ಯನ, ಮುಖದ ಸೌಂದರ್ಯನ ಹೇಗೆ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು ಅನ್ನೋದ್ರದ್ದು ನಾನು ಟಿಪ್ಸ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ನನಗೆ ಯಾರೋ ಕೇಳಿದರು, ಸುಜಯ್ ಅಂತ ಅಂದ್ಕೊತೀನಿ. ಸೊ ಯಾರೋ ಒಂದು ಇದು ಪ್ರಶ್ನೆ ಕೇಳಿದರು ನನಗೆ, ಮುಖ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಂಗೆ, ಅಂದರೆ ಒಮ್ಮೆ ನೋಡಿದ್ರೆ ಮತ್ತೆ ಇನ್ನೊಂದ್ಸಲ ನೋಡುವಂತಹ ಆಕರ್ಷಣೆ ನಮಗೆ ಬರಬೇಕು ಅಂದರೆ ಏನು ಮಾಡ್ಬೋದು ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ಆ ಒಂದು ಇನ್ಫಾರ್ಮೇಷನ್ ನಾನು ಕೊಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ. ಸೊ ಏನು ಗೊತ್ತಾ ಫ್ರೆಂಡ್ಸ್, ಎಲ್ಲರಿಗೂ ಒಂಥರ ನಮ್ಮದೇ ಆದಂಥ ಒಂದು ಲೋಕದಲ್ಲಿರ್ತೀವಿ. ಅಂದರೆ ನಮಗೆ ಅಂತ ಒಂದು ಟೈಮ್ನ ನಾವು ಕೊಟ್ಟಿರಲ್ಲ. ಸೊ ತುಂಬ ಯಾವಾಗ ನೋಡಿದ್ರು ಬ್ಯುಸಿಯಾಗಿರ್ತೀವಿ, ನಮ್ಮ ಒಂದು ಕೆಲಸದಲ್ಲಿ ತುಂಬ ಬ್ಯುಸಿಯಾಗಿರ್ತೀವಿ, ನಮ್ಮ ಕಡೆ ಚೆನ್ನಾಗಿ ಕೇರ್ ಮಾಡ್ಕೊಳ್ಳೋದಕ್ಕೂ ಆಗಲ್ಲ. ಸೊ ಅಂಥವ್ರಿಗೋಸ್ಕರ ಇವತ್ತಿನ ವ್ಲಾಗ್ನಲ್ಲಿ ನಾನು ಬ್ಯೂಟಿದು ಟಿಪ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಆಫ್ ಆಲ್ ಏನು ಮಾಡಬೇಕು ಅಂದರೆ, ಸೆಲ್ಫ್ ಲವ್ ಮಾಡೋದನ್ನು ಕಲೀರಿ. ಯಾವಾಗ ನಮಗೆ ನಾವು ಟೈಮ್ ಕೊಡ್ತೀವೋ ಆವಾಗ ನಾವು ತುಂಬ ಚೆನ್ನಾಗಿ ನಮ್ಮ ಮುಖದಲ್ಲಿ ಗ್ಲೋ ಬರುತ್ತೆ, ಆಟೋಮೆಟಿಕ್ಕಾಗಿ ಗ್ಲೋ ಬರುತ್ತೆ. ಅದು ಹೇಗೆ ಬರುತ್ತೆ ಅಂತ ಹೇಳ್ತೀನಿ ಬನ್ನಿ, ಒಂದೊಂದೇ ಹೇಳ್ಕೊಂಡು ಬರ್ತೀನಿ. So hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ತೇಜಸ್ವಿನಿ ಶ್ರೀನಿವಾಸ್. ಇವತ್ತಿನ ವ್ಲಾಗ್ನಲ್ಲಿ ಬ್ಯೂಟಿ ರಿಲೇಟೆಡ್ ಅಂದರೆ ಮುಖದ ಸೌಂದರ್ಯನ ಹೇಗೆ ನಾವು ಹೆಚ್ಚಿಸ್ಕೋಬೋದು ಅನ್ನೋದ್ರದ್ದು ಸಿಂಪಲ್ ವೇನಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಒಂದೊಂದೇ ಹೇಳ್ಕೊಂಡು ಹೋಗ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನಲ್ಲಿ ನ್ಯಾಚುರಲ್ ಬ್ಯೂಟಿ ಹೇಗೆ ಪಡೆಯೋದು ಅನ್ನೋದ್ರದ್ದು ಟಿಪ್ಸ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನಿಮ್ಮೆಲ್ಲರಿಗೂ ನಾನು ಯೂಸ್ಫುಲ್ ಮಾಹಿತಿನ ಕೊಡ್ತಾ ಇದ್ದೀನಿ, ಸೊ that ನೀವು ಇದೇ ಥರ ಮಾಡಿಕೊಂಡು ನಿಮ್ಮ ಮುಖನ ಗ್ಲೋ ಬರಂಗೆ ಮಾಡ್ಕೋಬೋದು. ಸೊ ಫಸ್ಟ್ ನಾನು ಹೇಳ್ದೆ ಅಲ್ಲ, ಸೆಲ್ಫ್ ಲವ್ ಮಾಡೋದನ್ನ ಕಲೀರಿ ಅಂತ. ಯಾವಾಗ ನೀವು ನಿಮಗೆ ಟೈಮ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ, ನಿಮಗೆ ಚೆನ್ನಾಗಿ ಒಂದು 10 ಮಿನಿಟ್ಸ್ ಕೊಡೋಕ್ಕಾಗಲ್ವಾ ನಿಮಗೆ? ಸೊ 10 ನಿಮಿಷ ಕೊಟ್ಬಿಟ್ಟು ಚೆನ್ನಾಗಿ ನೀವು ರೆಡಿಯಾಗಿ ಅಂದರೆ ಫುಲ್ ಮೇಕಪ್ ಮಾಡಿಕೊಂಡು ಅಂತಲ್ಲ ನಾನು ಹೇಳ್ತಾ ಇರೋದು. ಸೊ ನಿಮಗೆ ನೀವು ಚೆನ್ನಾಗಿ ರೆಡಿ ಆಗಬೇಕು. ಯಾವ ಥರ ಅಂದರೆ ಫಸ್ಟ್ ಪ್ರಿಫರೆನ್ಸ್ ನಿಮಗೆ ಕೊಡಬೇಕು. ನೀವು ಚೆನ್ನಾಗಿ ಒಂದು ಸ್ವಲ್ಪ ನೀವು ಒಳ್ಳೆಯ ಊಟನ ಮಾಡೋದ್ರಿಂದ ಹಿಡಿದು ನಿಮಗೆ ನೀವು ಟೈಮ್ ಕೊಡಬೇಕಾಗುತ್ತೆ. ಸೊ ಏನು ಗೊತ್ತಾ, ಯಾರೇ ನಿಮ್ಮ ಬಗ್ಗೆ ಏನೇ ಕೆಟ್ಟದ್ದು ಮಾತಾಡ್ತಾ ಇದ್ರು ಫಸ್ಟ್ ಪ್ರಿಫರೆನ್ಸ್ ನಿಮ್ದಾಗಿರ್ಬೇಕು. ಅಂದರೆ ಅದನ್ನು ಅಲ್ಲೇ ಸ್ಟಾಪ್ ಮಾಡಿ. ನಾನೊಂದು ಹೇಳ್ಕೊಡ್ಲಾ, ಸ್ವಿಚ್ ವರ್ಡ್ ಇದೆ ಯಾವುದು ಅಂದರೆ, ಸೊ ಯಾರು ನಿಮಗೆ ಒಂದು ಬ್ಯಾಡ್ ಕಮೆಂಟ್ ಪಾಸ್ ಮಾಡ್ತಾ ಇರ್ತಾರೆ ಅಂದ್ಕೊಳ್ಳಿ, ಯಾವ್ದಾರು ಒಂದು ಫಂಕ್ಷನ್ಗೆ ಹೋಗಿರ್ತೀರ ಅಂದ್ಕೊಳ್ಳಿ. ಸೊ ನಿಮ್ಮದು ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತೀರಾ, ಆಯಿತಾ? ಅಂದರೆ ಮೇಕಪ್ ಎಲ್ಲ ಮಾಡ್ಕೊಂಡು ಹೋಗಿ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇರ್ತೀರಾ. ಅಂಥ ಟೈಮಲ್ಲಿ ಯಾರು ಒಬ್ಬರು ನೆಗೆಟಿವ್ ಕಮೆಂಟ್ ಹಾಕ್ತಾರೆ ಅಂದ್ಕೊಳ್ಳಿ, ಅಯ್ಯೋ ನಿನ್ನ ಕೂದಲೇನು ಇಷ್ಟೊಂದು ಉದುರೋಗಿದೆ, ಅಯ್ಯೋ ನೀನು ಏನು ಇಷ್ಟೊಂದು ದಪ್ಪ ಆಗೋಗಿದ್ಯಾ, ಅಯ್ಯೋ ನಿನ್ನ ಮುಖದಲ್ಲಿ ಏನು ಇಷ್ಟೊಂದು ಪಿಂಪಲ್ಸ್ ಆಗೋಗಿದೆ, ಪಿಗ್ಮೆಂಟೇಷನ್ ಆಗೋಗಿದೆ, ಆ ಥರ ಯಾರು ನಿಮ್ಗೆ ಹೇಳಿದ ತಕ್ಷಣ ನೀವು ಜೋರಾಗಿ ಅವ್ರ ಹತ್ರ ಹೇಳ್ಕೊಳಕ್ಕಾಗಲ್ಲ ಅಲ್ವಾ? ಸೊ ಮನ್ಸಲ್ಲಿ ಅಂದ್ಕೊಳ್ಳಿ ಕ್ಯಾನ್ಸಲ್ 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 ಅಂತ. ಸೊ ಯಾವಾಗ ನೀವು ಕ್ಯಾನ್ಸಲ್ ಅಂತೀರೋ ಅವ್ರದ್ದು ಒಂದು ಎನರ್ಜಿ ನಿಮ್ಮ ಹತ್ರ ಏನು ಬರ್ತಾ ಇರುತ್ತೋ ಅದು ಅಲ್ಲೇ ಸ್ಟಾಪ್ ಆಗಿ ರಿವರ್ಸ್ ಅವ್ರಿಗೆ ಹೊಡೆಯುತ್ತೆ. ಸೊ ಅವ್ರ ಹತ್ರನೇ ಅದು ಹೊರ್ಟೋಗುತ್ತೆ. ಅವ್ರು ಏನು ಒಂದು ಫ್ರೀಕ್ವೆನ್ಸಿ ಇದ್ರಲ್ಲಿ ಕಳಿಸಿರ್ತಾರೋ ಎನರ್ಜಿನ, ಸೊ ಅಲ್ಲೇ ಅದು ಸ್ಟಾಪ್ ಮಾಡುತ್ತೆ ಮತ್ತು ರಿಟರ್ನ್ ಅವ್ರಿಗೆ ಹೊಡೆಯುತ್ತೆ. ಅದು ನಿಮಗೆ ಗೊತ್ತಲ್ಲ ಫ್ರೆಂಡ್ಸ್, ಕರ್ಮ ಅದು ಯಾವಾಗಲೂ ರಿಟರ್ನ್ ಹೋಗೇ ಹೋಗುತ್ತೆ. ಸೊ ಅವ್ರು ಏನು ಪಾಸ್ ಮಾಡಿರ್ತಾರೋ ಎನರ್ಜಿ ಅದು ಅಲ್ಲೇ ಸ್ಟಾಪ್ ಆಗುತ್ತೆ. ಯಾವಾಗ ನೀವು ಮನಸ್ಸಲ್ಲಿ ಕ್ಯಾನ್ಸಲ್ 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 ಅಂತ ಹೇಳ್ಕೊತಿರೋ ವಾಪಸ್ ಅವ್ರಿಗೆ ಹೋಗಿರುತ್ತೆ. ಸೊ ಆ ಒಂದು ಇದು ಎನರ್ಜಿ ನಿಮ್ಮ ಹತ್ರ ಬರಲ್ಲ. ಸೊ ಅದೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಿಮ್ಮ ಒಂದು ಫೇಸ್ನ ಗ್ಲೋ ಮಾಡ್ಕೊಳ್ಳೋದಕ್ಕೆ ಒಂದು ಟಿಪ್ಸ್ ಆಗಿರುತ್ತೆ ಇದು. ಸೊ ಫಸ್ಟ್ನೇ ಟಿಪ್ಸ್ ಅದು ಸೆಲ್ಫ್ ಲವ್ ಮಾಡೋದನ್ನು ಕಲೀರಿ. ನಿಮಗೆ ನೀವು ಚೆನ್ನಾಗಿರೋ ಒಳ್ಳೊಳ್ಳೆ ಬಟ್ಟೆಗಳನ್ನ ಹಾಕೊಳ್ಳೋಕ್ಕೆ ಟ್ರೈ ಮಾಡಿ. ನಾನು ಹೇಳೋದು ಹೊಸ ಹೊಸ ತೊಗೊಂಬಂದು ಇಟ್ಕೊಳ್ಳಿ ಅಂತಲ್ಲ, ನಿಮ್ಮ ಮನೇಲಿರೋಂತಹ ಚೆನ್ನಾಗಿರುವ ಬಟ್ಟೆನ ಆದಷ್ಟು ಒಳ್ಳೊಳ್ಳೆ ಶುಕ್ರವಾರ ಮಂಗಳವಾರದೊತ್ತು ಚೆನ್ನಾಗಿರೋ ಬಟ್ಟೆಗಳನ್ನ ಹಾಕೋಕ್ಕೆ ಟ್ರೈ ಮಾಡಿ. ಡೈಲಿ ಹಾಕೊಳ್ಳಿ. ನನ್ನ ಪ್ರಕಾರ ಏನು ಗೊತ್ತಾ, ಯಾವಾಗಲೂ ನಾವು ಒಳ್ಳೊಳ್ಳೆ ಬಟ್ಟೆಗಳನ್ನ ತೆಗೆದಿಟ್ಬಿಟ್ಟಿರ್ತೀವಿ, ಫಂಕ್ಷನ್ಸ್ಗೆ ಹೋದಾಗ ಮಾತ್ರ ಹಾಕೋಬೇಕು ಅಂತ ಅಂದ್ಕೊಂಡಿರ್ತೀವಿ. ಬಟ್ ನಮಗೆ ಗೊತ್ತಿರಲ್ಲ ಫಂಕ್ಷನ್ಸ್ಗೆ ಅಂತ ಇಟ್ಕೊಂಡಿರೋದು ಬರೀ ಫಂಕ್ಷನ್ಸ್ಗೆ ಅಂತ ಅಲ್ಲ, ನಿಮಗೆ ಇಷ್ಟ ಬಂದಾಗ, ನಿಮಗೆ ಮನಸ್ಸಿಗೆ ಬಂದಾಗ ನೀವು ಡೈಲಿ ಕೂಡ ಹಾಕೋಬೋದು ಅದನ್ನು. ಏನಾಗುತ್ತೆ ಗೊತ್ತಾ, ನಾನು ಹೇಳ್ತೀನಿ ನೋಡಿ, ಯಾವಾಗ ನೀವು ಚೆನ್ನಾಗಿ ರೆಡಿ ಆಗ್ತೀರೋ ಅವಾಗ ನಿಮಗೆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಬರುತ್ತೆ. ಸೊ ನಿಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಬಂದಾಗಲೇ ನಿಮ್ಮದು ಸ್ಟ್ರೆಸ್ ರಿಲೀಫ್ ಆಗೋದು. ಸೊ ಸ್ಟ್ರೆಸ್ ಇಲ್ಲ ಅಂದರೆ ಯಾವುದೇ ಒಂದು ಪಿಗ್ಮೆಂಟೇಷನ್ ಇರಲ್ಲ, ಪಿಂಪಲ್ಸ್ ಬರಲ್ಲ, ಮತ್ತು ಥೈರಾಯ್ಡ್ ಇಶ್ಯೂಸ್ ಬರಲ್ಲ, PCOD, PCOS ಅದು ಯಾವುದು ಬರೋಕ್ಕೆ ಅಟ್ಯಾಕ್ ಮಾಡೋಕ್ಕೆ ನಿಮಗೆ ಸಾಧ್ಯ ಇಲ್ಲ. ಸೊ ಅದು ರೆಮಿಡಿ ಆಗಿರುತ್ತೆ. ಫಸ್ಟ್ ಸೆಲ್ಫ್ ಲವ್ ಮಾಡಿದಾಗಲೇ ಈ ಕಾಯಿಲೆಗಳಿಂದ ದೂರ ಇರ್ಬೋದು, ಆಯಿತಾ? ಅದೊಂದಾಯಿತು. ಫಸ್ಟ್ನೇ ಸ್ಟೆಪ್ ಏನು ತಗೋಬೇಕು ನೀವು ಅಂದರೆ ಸೆಲ್ಫ್ ಲವ್. ಸೊ ಸೆಕೆಂಡ್ನೇದು ಹೇಳ್ತೀನಿ ಬನ್ನಿ. ಸೊ ಸೆಕೆಂಡ್ನೇದೇನು ಅಂದರೆ ಫ್ರೆಂಡ್ಸ್, ನಮ್ಮ ಒಂದು ಶರೀರ 5 ಎಲಿಮೆಂಟ್ಸಿಂದ ಕೂಡಿರುತ್ತೆ. ಯಾವ್ದ್ಯಾವ್ದು ಹೇಳಿ? ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವ ಮತ್ತು ಪೃಥ್ವಿ ತತ್ವ. ಸೊ ಫಸ್ಟ್ನೇದು ಹೇಳಕ್ ಹೋದ್ರೆ ಜಲತತ್ವ ಅಂದರೆ ವಾಟರ್ ಎಲಿಮೆಂಟ್. ಸೊ ವಾಟರ್ ಎಲಿಮೆಂಟಲ್ಲಿ ನಾವು ಹೇಗೆ ನಮ್ಮ ಔರಾನ ಕ್ಲೆನ್ಸ್ ಮಾಡ್ಕೋತೀವೋ ಅದ್ರ ಮೂಲಕ ನಮ್ಮ ಮುಖ ತುಂಬ ಚೆನ್ನಾಗಿರುವ ಗ್ಲೋ ಬರುತ್ತೆ. ಏನೋ ಒಂಥರ ಅಟ್ರಾಕ್ಟಿವ್ ಆಗಿ ಕಾಣ್ತೀರಾ, ಅಂದರೆ ಅಟ್ರಾಕ್ಷನ್ ಬರುತ್ತೆ ಮುಖದಲ್ಲಿ. ಸೊ ಅದು ಹೇಗೆ ಅಂದರೆ ನಾನು ಡೈಲಿ ಮಾಡ್ತೀನಿ ಫ್ರೆಂಡ್ಸ್. ನಾನು ನಿಮಗೆ ಹೇಳೋಕ್ಕೂ ಸಾಧ್ಯ ಇಲ್ಲ. ಅದು ಮಾಡಿದಾಗೆಲ್ಲ ನನಗೆ ಸುಸ್ತೊಟ್ಟೋಗಿರುತ್ತೆ, ಎನರ್ಜಿಟಿಕ್ ಆಗಿರ್ತೀನಿ, ಯಾವುದೇ ಒಂದು ಕೆಲಸ ಮಾಡೋದಕ್ಕೆ ನನಗೆ ಉಲ್ಲಾಸ ಉತ್ಸಾಹ ಮೂಡ್ ಬರುತ್ತೆ. ಸೊ ಅದ್ರದ್ದು ಹೆಂಗೆ ಮಾಡೋದು ಅಂದರೆ, ನಾನು ನಿಮ್ಗೆ ಹೇಳಿದ್ದೆ ಅಲ್ಲ, ಸಾಲ್ಟ್ ಮತ್ತು ಟರ್ಮರಿಕ್ ಹಾಕೊಂಡು ಮಾಡಿದ್ರೆ ನಮ್ಮ ಔರಾ ಕ್ಲೆನ್ಸ್ ಆಗುತ್ತೆ, ಪ್ಲಸ್ ಗುರುಬಲ ಬರುತ್ತೆ, ಚೆನ್ನಾಗಿ ದುಡ್ಡು ಕಾಸು ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ನಾನು ಹೆಂಗೆ ಮಾಡೋದು ಅಂತ ಒಂದು ನಾನು ಹೇಳಿದ್ನಲ್ಲ, ಒಂದು ಡಬ್ಬಿನಲ್ಲಿ ಯಾವಾಗಲೂ ಬಾತ್ರೂಮಲ್ಲಿ ಸ್ಟೋರ್ ಮಾಡಿಟ್ಟಿರ್ತೀನಿ ಅಂತ. ಸೊ ಈ ಥರ ಮೆಥಡಲ್ಲಿ ನೀವು ಮಾಡ್ಕೊಳ್ಳಿ. ಸೊ ನಾನೇನು ಮಾಡಿದ್ದೀನಿ ಅಂದರೆ ಕಸ್ತೂರಿ ಟರ್ಮರಿಕ್ ಹಾಕಿದ್ದೀನಿ. ಕಸ್ತೂರಿ ಟರ್ಮರಿಕ್ ಯಾಕೆ ಹಾಕಿದೆ ಅಂದರೆ ನಮ್ಮ ಸ್ಕಿನ್ನು ಚೆನ್ನಾಗಿ ಕಲರು ಬರುತ್ತೆ, ಅಂದರೆ ಗ್ಲೋ ಬರುತ್ತೆ, ಪ್ಲಸ್ ಪಿಂಪಲ್ಸು ಬ್ಯಾಕ್ಟೀರಿಯಾಸ್ ಯಾವುದು ಬರಲ್ಲ, ಅದು ಅವಾಯ್ಡ್ ಮಾಡುತ್ತೆ, ಗುರುಬಲ ಬರುತ್ತೆ. ಮತ್ತು ಸಾಲ್ಟ್ ಹಾಕೋದ್ರಿಂದ ನೆಗೆಟಿವಿಟಿ ಎಲ್ಲ ಹೋಗುತ್ತೆ. ನಾನು ಹೇಳಿದ್ನಲ್ಲ, ಯಾರು ನಮಗೆ ಕೆಟ್ಟ ಎನರ್ಜಿ ಪಾಸ್ ಮಾಡಿದ್ರು ಆ ಒಂದು ನೆಗೆಟಿವಿಟಿ ಅಲ್ಲೇ ಸ್ಟಾಪ್ ಆಗಿ ರಿವರ್ಸ್ ಅವ್ರಿಗೆ ಹೋಗುತ್ತೆ. ಅಂದರೆ ಅದು ಫ್ಲೆಶ್ ಔಟ್ ಆಗೋಗುತ್ತೆ ಯಾವಾಗ ನಾವು ನೀರಲ್ಲಿ ಸ್ನಾನ ಮಾಡ್ತೀವೋ. ಸೊ ಇದರಲ್ಲಿ ನೋಡಿ, ಒಂದು ಸ್ಪೂನಷ್ಟು ತಗೊಂಡು ನೀವು ಬಕೆಟಲ್ಲಿ ಹಾಕಿ ಬಿಸಿನೀರಲ್ಲಿ ಹಾಕಿ ಫಸ್ಟು ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡಿಬಿಡಿ. ಆಮೇಲೆ ಅದನ್ನು ಸ್ನಾನ ಮಾಡಬೇಕಾಗುತ್ತೆ. ತಲೆಗೆ ಸ್ನಾನ ಮಾಡುವಾಗ ಮಾತ್ರ ಟರ್ಮರಿಕ್ಕು ಮತ್ತು ಇದು ಚಕ್ಕೆ ಪುಡಿನ ಹಾಕೊಂಡು ಮಾಡಿ. ಮೈಗೆ ಸ್ನಾನ ಮಾಡುವಾಗ ಮಾತ್ರ ಸಾಲ್ಟ್ ಮತ್ತು ಇದು ಉಪ್ಪು ಮತ್ತು ಅರಿಶಿನ ಯೂಸ್ ಮಾಡಿ. ಸೊ ಅದನ್ನು ನಂಗೆ ಯಾರೋ ಕೇಳಿದರು, ತಲೆಗೆ ಸ್ನಾನ ಮಾಡ್ಬೇಕಾದ್ರೆ ಸಾಲ್ಟ್ ಹಾಕೊಂಬಿಟ್ರೆ ಕಷ್ಟ ಅಲ್ವಾ, ಕೂದಲೆಲ್ಲ ಇದಾಗುತ್ತೆ ಅಂತ. ಸೊ ಅದಕ್ಕೆ ಹೇಳಿದ್ದು, ತಲೆಗೆ ಸ್ನಾನ ಮಾಡ್ಕೊಳ್ಳಿ, ಮಾಮೂಲಿ ನೀರಲ್ಲಿ ಮಾಡಿ. ಯಾವಾಗ ನೀವು ಮೈಗೆ ಸ್ನಾನಕ್ಕೆ ಬರ್ತೀರಾ ಆವಾಗ ಇದನ್ನು ಒಂದು ಸ್ಪೂನ್ ಹಾಕೊಂಡು ಮಿಕ್ಸ್ ಮಾಡಿ ಹಾಕೊಳ್ಳಿ ಅಷ್ಟೇ. ಸೊ ನಿಮ್ಮದು ಔರಾ ಕ್ಲೆನ್ಸ್ ಆಗಬೇಕಲ್ವಾ, ಸೊ ಮೇನ್ ಇಶ್ಯೂ ಅದೇ ಬರೋದು. ಸೊ ಆಯಿತಾ, ಇವಾಗ ಫಸ್ಟು ಜಲತತ್ವದ ಹೇಳ್ಬಿಟ್ಟೆ. ಸೊ ಸೆಕೆಂಡ್ ಎಲಿಮೆಂಟ್ ಯಾವುದು ಅಂದರೆ ಪೃಥ್ವಿ ತತ್ವ ಬರುತ್ತೆ. ಅಂದರೆ ಪೃಥ್ವಿ ತತ್ವದಲ್ಲಿ ಏನು ಬರುತ್ತೆ, ನಾವು ಏನು ನಡಿತೀವಿ ಪಾದ ಅಂದರೆ ಭೂಮಿನ ಟಚ್ ಮಾಡಬೇಕು ಫ್ರೆಂಡ್ಸ್. ಅಂದ್ರೆ ಅದಕ್ಕೋಸ್ಕರ ಬರೀ ಕಾಲಲ್ಲಿ ನಡೀರಿ ಅನ್ನೋದು. ಸೊ ಮನೆಯಲ್ಲಿ ಕೆಲವರು ಚಪ್ಪಲ್ಸ್ ಎಲ್ಲ ಯೂಸ್ ಮಾಡ್ತೀರಾ ಅಲ್ವಾ, ಸೊ ಆದಷ್ಟು ಸಾಕ್ಸ್ ಹಾಕೊಳ್ಳೋದು, ಚಪ್ಪಲ್ ಹಾಕೊಳ್ಳೋದು ಅವಾಯ್ಡ್ ಮಾಡಿ. ಯಾಕೆಂದರೆ ಪೃಥ್ವಿ ತತ್ವದಲ್ಲಿ ಯಾವಾಗ ನಾವು ನೆಲಕ್ಕೆ ಟಚ್ ಮಾಡ್ತೀವೋ ನಮ್ಮ ಕಾಲನ್ನ, ನಮ್ಮ ನೆಗೆಟಿವಿಟಿ ಎಲ್ಲ ನೆಲಕ್ಕೆ ಕೊಟ್ಬಿಡ್ತೀವಿ, ಪೃಥ್ವಿಗೆ ಕೊಟ್ಬಿಡ್ತೀವಿ, ಅದಕ್ಕೆ ಬಿಟ್ಬಿಡ್ತೀವಿ ಜವಾಬ್ದಾರಿನ, ನೆಗೆಟಿವಿಟಿ ಎಲ್ಲ ಅದು ತಗೊಳ್ಳಿ ಅಂತ. ಸೊ ಪಾಸಿಟಿವಿಟಿನ ನಾವು ಅಟ್ರ್ಯಾಕ್ಟ್ ಮಾಡ್ತೀವಿ. ಅದಕ್ಕೋಸ್ಕರ ಬರೀ ಕಾಲಲ್ಲಿ ನಡೀರಿ ಅಂತ ಯಾವಾಗ ಹೇಳಿರೋದು ಅಂದರೆ, ಒಂದು ಸ್ವಲ್ಪ ನೀವು ನೋಡಿ ಬೇಕಾದ್ರೆ ಅಬ್ಸರ್ವ್ ಮಾಡಿ, ಹೊರಗಡೆ ಹೋದಾಗ ನೀವು ಒಂದು ಸ್ವಲ್ಪ ಆದಷ್ಟು ಬರೀ ಕಾಲಲ್ಲಿ, ಅಂದರೆ ನಾನು ಹೇಳೋದು ಲಾನ್ ಇರುತ್ತೆ ನೋಡಿ, ಪಾರ್ಕಲ್ಲಿ ಹುಲ್ಲೆಲ್ಲ ಬೆಳೆಸಿರ್ತಾರಲ್ಲ, ಸುಮ್ಮನೆ ಒಂದು ಸ್ವಲ್ಪ ಸ್ಲಿಪ್ಪರ್ ಒಂದು ಸೈಡಲ್ಲಿ ಇಟ್ಬಿಟ್ಟು ನಡೀರಿ. ಆವಾಗ ತುಂಬ ಚೆನ್ನಾಗಿ ನಿಮಗೆ ಪೃಥ್ವಿ ತತ್ವದ ಒಂದು ಎಫೆಕ್ಟ್ ಸಿಗುತ್ತೆ. ನೆಗೆಟಿವಿಟಿ ಎಲ್ಲ ಹೊರ್ಟೋಗುತ್ತೆ, ಪಾಸಿಟಿವಿಟಿನ ಅಟ್ರ್ಯಾಕ್ಟ್ ಮಾಡ್ತೀರಾ, ಆವಾಗ ಸ್ಕಿನ್ನಲ್ಲಿ ಆಟೋಮೆಟಿಕ್ಕಾಗಿ ಗ್ಲೋ ಬರುತ್ತೆ. ಸೊ ಮೂರನೇದು ಹೇಳ್ತೀನಿ ಬನ್ನಿ ಈಗ. ಸೊ ಮೂರನೇ ಎಲಿಮೆಂಟ್ ಯಾವುದು ಅಂದರೆ ಆಕಾಶ ತತ್ವ. ಸೊ ಆಕಾಶ ತತ್ವ ಅಂದರೆ ಏನು, ಸ್ಕೈ ಅಂದರೆ ಆಕಾಶ, ಮೇಲ್ಗಡೆ ನೋಡೋದು. ಸೊ ಅದನ್ನು ನೀವು ಹೆಂಗೆ ಮಾಡ್ಬೋದು ಅಂದರೆ ಒಂದು ಸ್ವಲ್ಪ ನೇಚರ್ ಹತ್ರ ಇರೋದಕ್ಕೆ ಆದಷ್ಟು ಟ್ರೈ ಮಾಡಿ. ಆದಷ್ಟು ನಾನು ಹೇಳಿದ್ನಲ್ಲ, ಈವ್ನಿಂಗ್ ಹೊತ್ತು ಪಾರ್ಕಲ್ಲಿ ಹೊರಗಡೆ ಎಲ್ಲಾರ ಸುಮ್ಮನೆ ವಾಕಿಂಗ್ ಅಂತ ಹೋಗಿ ಹೊರಗಡೆ ನೇಚರ್ನೆಲ್ಲ ನೋಡಿದಾಗ ನಿಮ್ಮದು ಏನು ಅಂದರೆ ಒಂದು ನೆಗೆಟಿವಿಟಿ ಹೋಗ್ಬಿಟ್ಟು ಪಾಸಿಟಿವಿಟಿನ ಅಟ್ರ್ಯಾಕ್ಟ್ ಮಾಡ್ತೀರಾ. ಯಾವಾಗ ನೀವು ಮನೆಯಿಂದ ಹೊರಗಡೆ ಹೋಗಬೇಕು, ಮನೇಲಿ ಕುತ್ಕೊಂಡಲ್ಲ ನಾನು ಹೇಳೋದು, ಮನೆಯಿಂದ ಹೊರಗಡೆ ಹೋದ್ರೇ ನಿಮಗೆ ನೇಚರ್ ನೋಡೋದಕ್ಕೆ ಸಿಗುತ್ತೆ. ಸೊ ಅದು ಆಕಾಶ ತತ್ವ ಆಯಿತು. ಆವಾಗ ನಿಮಗೆ ಪಾಸಿಟಿವಿಟಿನ ಅಟ್ರ್ಯಾಕ್ಟ್ ಮಾಡ್ತೀರಾ, ಗ್ರ್ಯಾಬ್ ಮಾಡ್ತೀರಾ.
ಸೊ ಯಾವಾಗ ಗ್ರ್ಯಾಬ್ ಮಾಡ್ತಿರೋ ಪಾಸಿಟಿವಿಟಿನ ಆಟೋಮೆಟಿಕ್ಕಾಗಿ ನಿಮ್ಮ ಮುಖದಲ್ಲಿ ಗ್ಲೋ ಬರುತ್ತೆ, ಚಾರ್ಮ್ ಬರುತ್ತೆ. ಸೊ ನಾಲ್ಕನೇ ಎಲಿಮೆಂಟ್ ಹೇಳ್ತೀನಿ, ಫೈರ್ ಎಲಿಮೆಂಟ್ ಅಂತ. ಅಂದರೆ ಅಗ್ನಿದು. ಅಗ್ನಿ ಅಂದರೆ ಏನೋ ಬೆಂಕಿ. ಸೊ ನಾವೇನು ಮಾಡಬೇಕು ಅಂದರೆ ಒಂದು ದೀಪದಲ್ಲಿ ಸಿಂಪಲ್ ವೇನಲ್ಲಿ ಹೇಳ್ಕೊಡ್ತೀನಿ. ಒಂದು ಮಣ್ಣಿನ ದೀಪ ತಗೊಳ್ಳಿ, ಅದರಲ್ಲಿ ಏನು ಫ್ಲೇಮ್ ಬರುತ್ತೆ, ಒಂದು ಬೆಂಕಿ ಬರುತ್ತಲ್ವಾ, ಸೊ ಆ ಬೆಂಕಿನ ಹಿಂಗೆ ಸುಮ್ಮನೆ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಹಿಂಗೆ ಇಟ್ಕೊಳ್ಳಿ. ಹಿಂಗೆ ಇಟ್ಕೊಂಡು ಫಸ್ಟ್ ಮುಖ ಎಲ್ಲ ಹಿಂಗೆ ಮಾಡ್ಕೊಳ್ಳಿ, ಕ್ಲೆನ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಕೈನ ಹಿಂಗೆ ಅಂದ್ಕೊಳ್ಳಿ, ಮತ್ತೆ ಇನ್ನೊಂದು ಸ್ವಲ್ಪ ಬೆಂಕಿ ತೊಗೊಂಡು, ಅಂದರೆ ಬೆಂಕಿ ಅಂದರೆ ನಾವು ಮಂಗಳಾರತಿ, ಈಗ ದೇವಸ್ಥಾನ ಟೆಂಪಲ್ಸ್ಗೆ ಹೋದಾಗ ಹೆಂಗೆ ನಾವು ಮಂಗಳಾರತಿ ಹಿಂಗೆ ತಗೊತೀವೋ, ಸೊ ಅದೇ ಥರ ಅವ್ರು ಏನಕ್ಕೆ ಅದನ್ನು ಕೊಡ್ತಾರೆ ಅಂದರೆ ನಮ್ಮ ಒಂದು ಪಾಸಿಟಿವಿಟಿ ಜಾಸ್ತಿ ಆಗಲಿ ಅಂತ. ನೆಗೆಟಿವಿಟಿ ಎಲ್ಲ ಹೋಗಿ ಪಾಸಿಟಿವಿಟಿ ಬರುತ್ತೆ ಯಾವಾಗ ಅಗ್ನಿನ ನಾವು ಸ್ಪರ್ಶ ಮಾಡ್ತೀವೋ ಆವಾಗ. ಸೊ ನಮ್ಮದು ಏನೇ ಒಂದು ಕೆಟ್ಟ ನೆಗೆಟಿವಿಟಿ ಇದ್ದರೆ ಎಲ್ಲ ಹೊರ್ಟೋಗುತ್ತೆ, ಔರಾ ಕ್ಲೆನ್ಸ್ ಆಗುತ್ತೆ. ಮೇಯ್ನಾಗಿ ಅದೇ ಬಂದಿರೋದು, ಔರಾ ಕ್ಲೆನ್ಸ್ ಇದ್ರೇ ನಮ್ಮ ಮೈಂಡ್ ರಿಲ್ಯಾಕ್ಸ್ ಆಗಿರ್ತೀವಿ, ಸ್ಟ್ರೆಸ್ ಇರಲ್ಲ. ಇದೆಲ್ಲ ಪಿಗ್ಮೆಂಟೇಷನ್ ಅವ್ರಿಗೂ ತುಂಬ ಯೂಸ್ಫುಲ್ ಆಗುತ್ತೆ. ಇದೆಲ್ಲ 5 ಎಲಿಮೆಂಟ್ಸ್ ಮಾಡ್ಕೊತಾ ಬನ್ನಿ. ಸೊ ನೇಚರ್ಗೆ ಆದಷ್ಟು ಹೋಗಿ ಒಂದು ಸ್ವಲ್ಪ ಮುಖ ಚೆನ್ನಾಗಿ ಮಾಡ್ಕೊಳ್ಳಿ, ಅಂದರೆ ಅಟ್ರಾಕ್ಟಿವ್ ಆಗಿ ಕಾಣಿಸ್ತೀರಾ, ಗ್ಲೋ ಬರುತ್ತೆ. ಯಾರ್ಯಾರ ನೋಡಿದ ತಕ್ಷಣ ಒಂಥರ ಇನ್ನೊಂದು ಸಲ ನೋಡಬೇಕಪ್ಪ ಇವ್ರನ್ನ ಅಂತ ಅನಿಸುತ್ತೆ, ಅದನ್ನು ಹೇಳ್ತಾ ಇರೋದು. ಸೊ ಲಾಸ್ಟ್ನೇದೇನು ಅಂದರೆ ಏರ್ ಎಲಿಮೆಂಟ್ ಅಂತ, ಅಂದರೆ ಗಾಳಿ ಇದು ಬರುತ್ತಲ್ಲ, ಸೊ ಅದು ಹೆಂಗೆ ನೀವು ಮಾಡ್ಬೋದು ಅಂದರೆ ಒಂದು ಸ್ವಲ್ಪ ನೀವು ಅಗರಬತ್ತಿದು ಸ್ಮೆಲ್ ಬರುತ್ತೆ ನೋಡಿ, ಏನಾರ ಒಂದು ಚೆನ್ನಾಗಿರುವಂತಹ ಸ್ಮೆಲ್ ಬರೋ ಅಂಥ ಎಸೆನ್ಸ್ದು ಯಾವ್ದಾರ ಒಂದು ತಗೊಂಡು ಹಾಕೊಳ್ಳಿ, ಆರ್ಗ್ಯಾನಿಕ್ ಆಗಿರಬೇಕು. ಸೊ ಅದಕ್ಕೆ ನೋಡಿ ಯಾವಾಗಲೂ ಮಲಗುವಾಗ ತುಂಬ ಜನ ಅಬ್ಸರ್ವ್ ಮಾಡಬೇಕಾರೆ, ಸೊ ಅವ್ರು ಏನು ಮಾಡ್ತಾರೆ ಅಂದರೆ ಅವರನ ಕ್ಲೆನ್ಸ್, ಈವನ್ ನಾನು ಮಾಡ್ತೀನಿ ಅವರ ಕ್ಲೆನ್ಸಿಂಗ್. ನಾನು ಹೆಂಗೆ ಮಾಡೋದು ಅಂದರೆ ಸುಗಂಧಭರಿತವಾದ ಒಂದು ಏನಾರ ಒಂದು ಇದು ಬರುತ್ತೆ ನೋಡಿ, ಪರ್ಫ್ಯೂಮ್ ಎಲ್ಲ ನೀವು ಕೆಮಿಕಲ್ಸ್ ಹಾಕಕ್ಕೆ ಹೋಗಲೇಬಾರ್ದು, ಅವಾಗಿನ್ನ ನಿಮಗೆ ಬ್ಯಾಡ್ ಇಂಪ್ಯಾಕ್ಟ್ ಕೊಡುತ್ತೆ. ಆದಷ್ಟು ಆರ್ಗ್ಯಾನಿಕ್ ಆಗಿರುವಂತಹ ಸ್ಯಾಂಡಲ್ದು ಬರುತ್ತೆ ನೋಡಿ ಅಗರಬತ್ತಿ, ಅದಾಗಿರ್ಬೋದು, ರೋಸ್ದಾಗಿರ್ಬೋದು, ಮಲ್ಲಿಗೆ ಹೂದಾಗಿರ್ಬೋದು. ಸೊ ಆ ಥರದ್ದೊಂದು ಚೆನ್ನಾಗಿ ಫ್ರೇಗ್ರೆನ್ಸ್ ಬರುವಂತಹ ಅಗರಬತ್ತಿ ಪ್ಯೂರ್ ಆಗಿರಬೇಕು, ಆರ್ಗ್ಯಾನಿಕ್. ಅದೆಲ್ಲ ಇವಾಗ ಸಿಗುತ್ತೆ, ನೀವು ಟ್ರೈ ಮಾಡಿ, ಆರ್ಗ್ಯಾನಿಕ್ದು ಸಿಗುತ್ತೆ. ಸೊ ಅಂಥದ್ದು ತಗೊಳ್ಳಿ. ಸೊ ಅದನ್ನು ನೀವು ಟ್ರೈ ಮಾಡ್ಬೋದು, ಆಯಿತಾ? ಸೊ ಆ ಥರದ್ದೆಲ್ಲ ನೀವು ಮಾಡಿದಾಗ ಏನಾಗುತ್ತೆ ಅಂದರೆ ಮೈಂಡ್ ಪೀಸ್ಫುಲ್ ಆಗುತ್ತೆ, ಚೆನ್ನಾಗಿ ನಿದ್ರೆ ಕೂಡ ಬರುತ್ತೆ ನಿಮಗೆ. ಯಾವಾಗ ನಿಮಗೆ ಇದು ಆ ಥರದ್ದೆಲ್ಲ ಮಾಡ್ತೀರಾ, ಮಲಗುವಾಗ ಏನು ಮಾಡಿ ಅಂದರೆ ಒಂದು ಗ್ಲಾಸಲ್ಲಿ ಗಾಜಿಂದು ವಾಟರ್, ಅಂದರೆ ಗಾಜಿನ ಟಂಬ್ಲರಲ್ಲಾರ ಮಾಡಿ, ಇಲ್ಲ ಸ್ಟೀಲ್ದು ಗ್ಲಾಸಲ್ಲಾರ ಮಾಡಿ, ಒಂದು ಸ್ವಲ್ಪ ನೀರನ್ನ ತುಂಬಿಸಿ ನಿಮ್ಮ ರೂಮಲ್ಲಿ ಇಟ್ಕೊಂಡಿರಿ ಯಾವಾಗಲೂ. ಅದು ನೆಗೆಟಿವಿಟಿನ ಎಳ್ಕೊಳ್ಳುತ್ತೆ, ನಿಮಗೆ ಒಂಥರ ಮೈಂಡ್ ಪೀಸ್ಫುಲ್ ಆಗಿರೋಂಗೆ ಮಾಡುತ್ತೆ. ಮತ್ತು ನಾನು ಹೇಳಿದ್ನಲ್ಲ, ತಲೆ ದಿಂಬು ಕೆಳಗೆ ನೀವು ಸ್ಫಟಿಕನ ಇಟ್ಕೊಂಡು ಮಲಗಬೇಕಂದ್ರೆ ಫಿಟ್ಕರಿ ಅಂತಾರೆ ನೋಡಿ, ಸೊ ಅದನ್ನು ಆಲಮ್ ಅಂತಾರೆ ನೋಡಿ, ಇಂಗ್ಲೀಷಲ್ಲಿ ಆಲಮ್ ಅಂತಾರೆ. ಸೊ ಅದನ್ನು ಯಾವಾಗ ನೀವು ಇಟ್ಕೊಂಡು ಮಲಗ್ತೀರೋ, ಈ ನೈಟ್ ಮೇರ್ಸು, ದುಃಖ ಸ್ವಪ್ನ ಅಂತಾರೆ ನೋಡಿ, ಅದೆಲ್ಲ ಬಂದು ನಿದ್ದೆ ಡಿಸ್ಟರ್ಬ್ ಆಗುತ್ತೆ. ನಾವು ಅಂದ್ಕೊತೀವಿ ಚೆನ್ನಾಗಿ ನಿದ್ದೆ ಮಾಡ್ತಿದ್ದೀವಿ ಅಂತ, ಬಟ್ ಅದೇನಾಗುತ್ತೆ ಅಂದರೆ ಮಧ್ಯ ಮಧ್ಯ ಕನಸಿನಲ್ಲಿ ದುಃಖ ಸ್ವಪ್ನ ಬಂದು ನಮಗೆ ನಿದ್ದೆ ಡಿಸ್ಟರ್ಬ್ ಆಗುತ್ತೆ, ಅದು ಸ್ಟ್ರೆಸ್ ಜಾಸ್ತಿ ಮಾಡುತ್ತೆ, ಆವಾಗಲೇ ಪಿಗ್ಮೆಂಟೇಷನು ಪಿಂಪಲ್ಸು ಬರೋದಕ್ಕೆ ದಾರಿ ಆಗೋದದು. ಸೊ ಅದೆಲ್ಲ ಅವಾಯ್ಡ್ ಮಾಡಬೇಕು ಅಂದರೆ ಈ ಥರದ್ದೆಲ್ಲ ಮಾಡಿ, ಅವಾಗ ನಿಮ್ಮದು ಔರಾ ಕ್ಲೆನ್ಸ್ ಆಗುತ್ತೆ, ಆಯಿತಾ?
ಮತ್ತು ಈ ವಿಡಿಯೋದಲ್ಲಿ ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ಏನು ಅಂದರೆ ನಮ್ಮ ಮುಖದಲ್ಲೇ ನವಗ್ರಹ ವಾಸ ಆಗಿರುತ್ತೆ. ಸೊ ನಮ್ಮ ಫೇಸಲ್ಲೇ ನವಗ್ರಹ ಇರುತ್ತೆ. ಎಲ್ಲಿ ಅಂದರೆ ನಮ್ಮ ಕಣ್ಣಿನಲ್ಲಿ ಸೂರ್ಯ ಚಂದ್ರ ಇರುತ್ತೆ, ಆಯಿತಾ? ಕಣ್ಣಲ್ಲೇ ಸೂರ್ಯ ಚಂದ್ರ ಇರೋದು. ಸೊ ಅದಕ್ಕೇನೆ ನೋಡಿ ಯಾವಾಗ್ಲೂ ಕಣ್ಣನ್ನ ಯಾವಾಗ ನಿಮಗೆ ಸೂರ್ಯ ಮತ್ತು ಚಂದ್ರ ಎರಡು ಚೆನ್ನಾಗಿರುತ್ತೆ ಆವಾಗ ನಿಮ್ಮ ಕಣ್ಣು ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತೀರ. ಮತ್ತು ಐಬ್ರೋಸ್ ಯಾವಾಗ್ಲೂ ದಪ್ಪ ಇದ್ದರೆ ಅವ್ರು ತುಂಬ ಸ್ಟ್ರಾಂಗ್ ಆಗಿರ್ತಾರೆ. ಮತ್ತು ಹಲ್ಲು ಮಧ್ಯೆ ಒಂದು ಸ್ವಲ್ಪ ಗ್ಯಾಪ್ ಇರುತ್ತೆ ನೋಡಿ, ಲೇಡೀಸ್ಗಾಗಿರ್ಬೋದು ಜೆಂಟ್ಸ್ಗಾಗಿರ್ಬೋದು, ಒಂದು ಸ್ವಲ್ಪ ಮಧ್ಯ ಗ್ಯಾಪ್ ಇದ್ದರೆ ಅವ್ರಿಗೆ ಮಂಗಳ ಅದು ತುಂಬ ಪವರ್ಫುಲ್ ಆಗಿರುತ್ತೆ ಅಂತ. ಮಂಗಳ ಅಂದರೆ ದುಡ್ಡು ಕಾಸು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ, ಚೆನ್ನಾಗಿ ಅವ್ರ ಲೈಫಲ್ಲಿ ಇದಾಗಿರ್ತಾರೆ ಅಂತ ಅರ್ಥ ಬರುತ್ತೆ. ಮತ್ತು ಕೆನ್ನೆದು ಶುಕ್ರ, ನಾನು ಹೇಳಿದ್ನಲ್ಲ ಇಲ್ಲಿ ಚೀಕ್ ರೋಸ್ ಥರ ಹಾಕೊಂಡು ಹುಡುಗಿರೆಲ್ಲ ಪಿಂಕ್ ಪಿಂಕ್ ಆಗಿ ನಾನೊಂದು ವೀಡಿಯೋನೂ ಮಾಡಿದ್ದೀನಿ, ನನ್ನ ಕೆನ್ನೆ ಅಯ್ಯೋ ನನ್ನ ಕೆನ್ನೆಗೆ ಏನಾಯಿತು ಅಂತ ಯಾವುದೋ ಒಂದು ಮಾಡಿದ್ದೀನಿ, ಅದು ಚೆಕ್ ಮಾಡಿ. ಸೊ ಇಲ್ಲಿ ಒಂದು ಸ್ವಲ್ಪ ರೋಸ್ದು ಹಾಕೊಂಡ್ರೆ, ಪಿಂಕ್ ಪಿಂಕ್ ಹಾಕೊಂಡ್ರೆ ನಾವು ಶುಕ್ರ ದೆಸೆನ ಇಂಪ್ರೂವ್ಮೆಂಟ್ ಮಾಡ್ಕೊತೀವಿ. ಸೊ ಆ ಥರ ಬರುತ್ತೆ. ಮತ್ತು ಈ ಒಂದು ಜಾಗದಲ್ಲಿ ರಾಹುದು ನೀಚ ಸ್ಥಾನ ಇರುತ್ತೆ. ಎಲ್ಲಿ ಅಂದರೆ ಇಲ್ಲಿ ಈ ಕಿವಿ ಮೇಲ್ಭಾಗ ಅಂದ್ಕೊಳ್ಳಿ ಇಲ್ಲಿ. ಸೊ ಇಲ್ಲಿ ಕೆಲವರೆಲ್ಲ ಇಲ್ಲಿ ಓಲೆ ಎಲ್ಲ ಚುಚ್ಚೋದೆಲ್ಲ ಮಾಡ್ತಾರಲ್ಲ, ಅಂಥವ್ರ ಮನೇಲಿ ದುಡ್ಡು ಕಾಸು ನಿಲ್ಲಲ್ಲ. ಅಬ್ಸರ್ವ್ ಮಾಡಿ ಬೇಕಾರೆ ತುಂಬ ದುಡ್ಡು ಕಾಸು ಅವ್ರಿಗೆ ಎಷ್ಟೇ ಬಂದರೂ ಹೊರ್ಟೋಗ್ತಾ ಇರುತ್ತೆ. ಯಾಕೆಂದರೆ ಗುರು ಇದು ರಾಹುದು ತುಂಬ ನೀಚವಾಗಿರುತ್ತೆ. ಸೊ ಬರೀ ಇಲ್ಲಿ ಮಾತ್ರ ಚುಚ್ಚಿಸ್ಕೋಬೇಕು, ಇಂಥ ಕಡೆನೇ ಸಾಕು. ಸೊ ಅದಕ್ಕೆ ನಾನು ನೋಡಿ ಎಲ್ಲೂ ಚುಚ್ಕೊಂಡಿಲ್ಲ. ಸೊ ಅದು ಹೇಳ್ತಾ ಇರೋದು ನಿಮಗೆ, ಅದು ನಿಜ ಫ್ಯಾಕ್ಟ್ ಅದು. ಸೊ ಮೇಲೆಲ್ಲ ಚುಚ್ಚಿದ್ರೆ ಒಂದು ಸ್ವಲ್ಪ ಪ್ರಾಬ್ಲಮಲ್ಲಿ ಸಿಕ್ಕಾಕೋತಾರೆ. ಸೊ ಜಾಸ್ತಿ ಇಲ್ಲಿ ಚುಚ್ಚಕ್ಕೆ ಹೋಗ್ಬೇಡಿ. ಮತ್ತು ಕೂದಲುದು ಏನು ಅಂದರೆ ಕೇತುದು ಬರುತ್ತೆ. ಸೊ ಕೂದಲು ಅವಾಗವಾಗ ಕಟ್ ಮಾಡ್ತಾ ಇದ್ರೆ ಕೇತು ಬ್ಯಾಲೆನ್ಸ್ ಆಗುತ್ತೆ. ಸೊ ಎಲ್ಲ ಗ್ರಹದ ಒಂದು ಸಪೋರ್ಟ್ ಇದ್ರೇ ನಮಗೆ ಚೆನ್ನಾಗಿ ದುಡ್ಡು ಕಾಸೆಲ್ಲ ನಿಲ್ಲಕ್ಕೆ ಸಾಧ್ಯ. ಮತ್ತು ಮೂಗುನು ಅಷ್ಟೇ, ಗುರುದು ವಾಸ ಆಗಿರುತ್ತೆ. 3ನೇ ನಂಬರ್ ಗುರು ಬರೋದ್ರಿಂದ 3 ಸಲ ಯಾವಾಗ ನಾವು ಹಿಂಗೆ ಮಾಡಿಕೊಂಡು ನಮ್ದು ಏನಾರ ಒಂದು ಕೆಲಸ ಇದ್ದರೆ ಹೋಗ್ತೀವೋ ಅದು ಕ್ಲಿಕ್ ಆಗಿರುತ್ತೆ. ಸೊ ನನಗಂತೂ ತುಂಬ ಸಲ ಆಗಿದೆ, ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದಕ್ಕೆ ಹೇಳ್ತಾ ಇರೋದು ನಿಮಗೆ. ಸೊ 3 ಸಲ ಹಿಂಗೆ ಅಂದ್ಕೊಂಡಾಗ ಚೆನ್ನಾಗಿ ಕ್ಲಿಕ್ ಆಗಿರುತ್ತೆ. ಸೊ ಯಾವುದೇ ಒಂದು ವಿಷಯ ಆಗಿರ್ಬೋದು, ಗುರುಬಲ ಬರೋದಕ್ಕೆ 3 ಸಲ ಹಂಗೆ ಮಾಡ್ಕೋಬೇಕಾಗತ್ತೆ. ಸೊ ಆ ಥರ. ಮತ್ತು ಇದು ಚಿನ್ನ ಏನು ಅಂದರೆ ಶನಿದು ರೆಪ್ರೆಸೆಂಟ್ ಮಾಡುತ್ತೆ. ಈ ಒಂದು ಗಲ್ಲ ಬರುತ್ತಲ್ಲ ಈ ಒಂದು ಪೋರ್ಷನ್ನು. ಸೊ ಅದು ಯಾರಿಗೆ ಉದ್ದಾಗಿರುತ್ತೋ ಅದು ತುಂಬ ಚೆನ್ನಾಗಿ ಇದಾಗುತ್ತೆ. ಮತ್ತು ಈ ಒಂದು ಜಾಗ ಹಣೆ ಜಾಗ ಬುಧನ ರೆಪ್ರೆಸೆಂಟ್ ಮಾಡುತ್ತೆ. ಬ್ರಾಡಾಗಿರುತ್ತೆ. ನಂದು ನೋಡಿ ಬ್ರಾಡಾಗಿದೆ ಹಣೆ. ಸೊ ಬ್ರಾಡಾಗಿರೋರ್ದೆಲ್ಲ ಒಂದು ಸ್ವಲ್ಪ ಬುದ್ಧಿ ಜಾಸ್ತಿ ಅಂತ ಹೇಳ್ತಾರೆ. ಅಂದರೆ ಬುಧ ಅದು ಇಂಪ್ಯಾಕ್ಟ್ ಮಾಡುತ್ತೆ, ಬುಧ ಗ್ರಹ ಚೆನ್ನಾಗಿರುತ್ತೆ ಅಂತ ಅರ್ಥ. ಸೊ ಆ ಥರ ಫ್ರೆಂಡ್ಸ್. ಆಮೇಲೆ ನಿಮ್ಮ ಮನೇನ ತುಂಬ ನೀಟಾಗಿ ಇಟ್ಕೊಂಡಿರಿ, ಆವಾಗಲೇ ರಾಹುದು ಚೆನ್ನಾಗಿರೋ ಇದಾಗುತ್ತೆ. ನಾನು ನಿಮಗೆ ಒಂದು ಟಿಪ್ಸ್ ಹೇಳ್ಕೊಡ್ತೀನಿ. ನಿಮ್ಮದು ಸಡನ್ನಾಗಿ ನಿಮಗೆ ದುಡ್ಡು ಬರಬೇಕು ಅಂದರೆ ಏನು ಮಾಡಿ ಅಂದರೆ, ಹಾರ್ಪಿಕ್ ಇರುತ್ತಲ್ಲ, ಸೊ ಅದನ್ನು ಬಾತ್ರೂಮಲ್ಲಿ ಹಾಕ್ಬಿಟ್ಟು ಅವಾಗವಾಗ ನೀವೇನೇ ಕ್ಲೀನ್ ಮಾಡ್ತಾಯಿರಿ. ನಾನು ಆ್ಯಕ್ಚುಲಿ ನಮ್ಮನೆ ವಾಶ್ರೂಮ್ನ ಕ್ಲೀನ್ ಮಾಡೋದಕ್ಕೆ ಯಾವುದೇ ಒಬ್ಬರು ಮೇಡ್ನ ಇಟ್ಕೊಂಡಿಲ್ಲ, ಯಾಕಂದ್ರೆ ನಾನೇ ಕ್ಲೀನ್ ಮಾಡೋದು. ಯಾವಾಗ ನಾವೇ ಸ್ವತಃ ಮಾಡ್ತೀವೋ ನಮಗೆ ಚೆನ್ನಾಗಿ ದುಡ್ಡು ಕಾಸು ಇಂಪ್ರೂವ್ಮೆಂಟ್ ಆಗುತ್ತೆ. ಅವತ್ತೆಲ್ಲ ನೋಡಿ ಬೇಕಾದ್ರೆ ಅಬ್ಸರ್ವ್ ಮಾಡಿ, ಏನಾರ ನೀವು ಕ್ಲೀನ್ ಮಾಡಿರ್ತೀರ ಅಂದ್ಕೊಳ್ಳಿ, ಅವತ್ತಿನ ದಿನ ಏನಾರ ಒಂದು ಸ್ವಲ್ಪ ಜಾಸ್ತಿ ದುಡ್ಡು ನಿಮಗೆ ಸಿಗಂಗೆ ಆಗಿರುತ್ತೆ. ಸೊ ಇದು ರಾಹುದು ಟಿಪ್ಸ್. ಯಾಕೆಂದರೆ ರಾಹುದು ಚೆನ್ನಾಗಿ ಬಂದಾಗ ನಮಗೆ ರಾಹು ದೇಶ ಚೆನ್ನಾಗಿದ್ದಾಗಲೇ ದುಡ್ಡು ಕಾಸು ಚೆನ್ನಾಗಿ ಬರುತ್ತೆ. ಒಂಥರ ಚಪ್ಪಡ್ ಫಾರಕ್ಕೆ ಅಂತಾರೆ ನೋಡಿ, ಚೆನ್ನಾಗಿ ದುಡ್ಡು ಸೇರ್ಕೊಳ್ತಾ ಹೋಗುತ್ತೆ. ಸೊ ಇದೆಲ್ಲ ಒಂದು ದುಡ್ಡು ಸೇರೋದಕ್ಕೆ ರೆಮಿಡಿ. ಸೊ ಇವತ್ತಿನ ವ್ಲಾಗಲ್ಲಿ ಮುಖ ಗ್ಲೋ ಬರೋದಕ್ಕೆ ಹೇಳಿದೆ, ಪ್ಲಸ್ ದುಡ್ಡು ಕಾಸು ಇಂಪ್ರೂವ್ಮೆಂಟ್ಗೂ ಹೇಳಿದ್ದೀನಿ. ಸೊ ನನಗೆ ಯಾರೋ ಕೇಳಿದರು, ಮುಖ ತುಂಬ ಅಟ್ರಾಕ್ಟಿವ್ ಆಗಿ ಬ್ಯೂಟಿಫುಲ್ಲಾಗಿ ಕಾಣಬೇಕು ಅಂದರೆ ಏನು ಮಾಡ್ಬೋದು ಅಂತ. ಸೊ ಇದೆಲ್ಲ ಮಾಡಿದ್ರೆ ಆಗುತ್ತೆ. ಸೊ ಮೇನ್ ಇಶ್ಯೂ ಬಂದು ಮೆಡಿಟೇಷನ್ ಮಾಡಬೇಕು. ನಾನು ಯಾವಾಗಲೂ ಓಂ ನಮಃ ಶಿವಾಯ ಅಂದ್ಕೊಂಡು ಮಾಡ್ತಾನೇ ಇರ್ತೀನಿ. ನಾನು ಹೇಳಿದ್ನಲ್ಲ, ನಾನು ಎಲ್ಲೇ ಒಂದು ಟ್ರಾವೆಲ್ ಮಾಡಬೇಕಾದ್ರೂ ನಾನು ಟ್ರೈನಲ್ಲಿ ಹೋಗಲಿ, ಬಸ್ಸಲ್ಲಿ ಹೋಗಲಿ, ಫ್ಲೈಟಲ್ಲಿ ಹೋಗಲಿ, ಎಲ್ಲ ಕಡೆಯೂ ನಾನು ಓಂ ನಮಃ ಶಿವಾಯ ಅಂತ ಹೇಳ್ಕೊತಾ ಇರ್ತೀನಿ. ಇಲ್ಲಾಂದರೆ ಓಂ ಅಂತಲೂ ಹೇಳ್ಕೊಬೋದು. ಸೊ ಈ ಥರ ಒಂದು ಮೆಥಡಲ್ಲಿ ಮಾಡಿದ್ರೆ ಮುಖ ಆಟೋಮೆಟಿಕ್ಕಾಗಿ ಗ್ಲೋ ಬರುತ್ತೆ. ಯಾಕೆ ಅಂದರೆ ನಮ್ಮದು ಒಂದು ನೆಗೆಟಿವಿಟಿ ಎಲ್ಲ ಹೋಗಿ ಪಾಸಿಟಿವಿಟಿ ಜಾಸ್ತಿ ಇದ್ದಾಗ ಮಾತ್ರ ನಮ್ಮ ಫೇಸಲ್ಲಿ ಗ್ಲೋ ಕಾಣೋದಕ್ಕೆ ಸಾಧ್ಯ. ಸೊ ಅದೊಂದು ಟಿಪ್ಸು ನಿಮಗೆ. ಸೊ ಈ ವಿಡಿಯೋ ಇಷ್ಟ ಆದರೆ ಹಾಗೆ ಹೋಗ್ಬಿಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ನೋಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.